ಮಧ್ಯಕಾಲದ ಸಂಗೀತ ಅಂದರೆ ಮುಸ್ಲಿಂ ಕಾಲ. ಭಾರತದ ಘನತೆ ಗೌರವಗಳು ಯುರೋಪ್ ಖಂಡದಲ್ಲಿ ಎಲ್ಲ ಹರಡಿತ್ತು. 11ನೇ ಶತಮಾನದಲ್ಲಿ ಮುಸ್ಲಿಮರು ಧರ್ಮ ಪ್ರಸಾರ ಹಾಗೂ ರಾಜ್ಯ ವಿಸ್ತಾರ ಆಕಾಂಕ್ಷೆಯಿಂದ ಭಾರತಕ್ಕೆ ಬಂದರು. ಅಲ್ಲದೆ ಮೇಲಿಂದ ಮೇಲೆ ಆಕ್ರಮಣ ಮಾಡಿದರು. ಇವರು ಬಹಳ ಕ್ರೂರವಾಗಿ ವರ್ತನೆ ಮಾಡಿದರು, ಲೂಟಿ ಮಾಡಿದರು. ಮುಸಲ್ಮಾನರ ದಬ್ಬಾಳಿಕೆ ಹಾಗೂ ಆಕರ್ಷಕ ಪ್ರಚೋದನೆಗಳಿಂದ ಅನೇಕ ಜನರು ತಮ್ಮ ನೈತಿಕ ಮಟ್ಟವನ್ನು ಕಳೆದುಕೊಂಡರು. ಆ ಕಾಲದ ಸಂಗೀತ ಸಹ ಪತನ ಮಾರ್ಗದಲ್ಲಿ ಸಾಗಿತು. ಆಗ ಭಾರತೀಯ ಸಂಗೀತ ಶಾಸ್ತ್ರ ಸಂಸ್ಕೃತದಲ್ಲಿ ಇರುವುದರಿಂದ ಮುಸಲ್ಮಾನರು ಅದನ್ನು ತಿಳಿಯಲು ಅಸಮರ್ಥರಾದರು. ಭಾಷೆ ಬೇರೆ ಬೇರೆ ಆಗಿದ್ದರಿಂದ ಸಂಗೀತದಲ್ಲಿ ಪರಿವರ್ತನೆ ಆಯಿತು. ಸಂಗೀತವು ಮಿಶ್ರ ರೂಪ ಹೊಂದಿತು. ಅಂಥದರಲ್ಲಿಯೂ ಸಹ ಸಂಗೀತವು ಉತ್ತಮ ಪ್ರಗತಿಯ ಹಾದಿಯನ್ನೇ ಹಿಡಿಯಿತು. ಹೊಸ ಹೊಸ ರಾಗಗಳು ಹುಟ್ಟಿದವು. ವಿವಿಧವಾದ ವಾದ್ಯಗಳನ್ನು ನಿರ್ಮಿಸಿದರು. ಸಂಗೀತಕ್ಕೆ, ವಾದ್ಯಗಳಿಗೆ, ಗಾಯನಕಾರರಿಗೆ, ವಾದಕರಿಗೆ ಅಂದಿನ ಬಾದಶಾಹಗಳು ಪುರಸ್ಕಾರ, ಪ್ರೋತ್ಸಾಹ ಹಾಗೂ ಗೌರವವನ್ನು ಕೊಡುತ್ತಾ ಇದ್ದರು. ಅನೇಕ ವಿದ್ವಾಂಸರು ಗ್ರಂಥಗಳನ್ನು ಬರೆದರು. 12ನೇ ಶತಮಾನದಲ್ಲಿ ಜಯದೇವನು ಗೀತ ಗೋವಿಂದ ಈ ಗ್ರಂಥವನ್ನು ಬರೆದನು. ಜಯದೇವನು ಸ್ವತಃ ಕವಿ ಹಾಗೂ ಸಂಗೀತಜ್ಞನೂ ಆಗಿದ್ದನು. ಈ ಗ್ರಂಥವನ್ನು ಸಂಸ್ಕೃತದಲ್ಲಿ ಬರೆದಿದ್ದಾನೆ. ಈ ಕಾವ್ಯದಲ್ಲಿ ರಾಧಾಕೃಷ್ಣರ ಕುರಿತು ವರ್ಣನೆ ಇದೆ. ರಾಧಾ ಈ ಶಬ್ದವನ್ನು 12ನೇ ಶತಮಾನದಲ್ಲಿ ಜಯದೇವನು ಮೊಟ್ಟ ಮೊದಲಿಗೆ ನಾಮಕರಣ ಮಾಡಿದ್ದಾನೆ. ರಾಧಾ ಹೆಸರನ್ನು ಪ್ರಚಾರದಲ್ಲಿ ತಂದನು. ಇದರಲ್ಲಿ ಸಂಗೀತದ ಅಂಶಗಳನ್ನು ಸಹ ಕಾಣುತ್ತೇವೆ. ಹಾಗೆಯೇ 13ನೇ ಶತಮಾನದಲ್ಲಿ ಪಂಡಿತ ಶಾರಂಗದೇವನು ಸಂಗೀತ ರತ್ನಾಕರ ಎಂಬ ಗ್ರಂಥವನ್ನು ಬರೆದನು. ಈ ಗ್ರಂಥದಲ್ಲಿ ಸಂಗೀತದ ಸಮಗ್ರ ಮಾಹಿತಿಯನ್ನು ಕೊಟ್ಟಿದ್ದಾನೆ. ಇದರಲ್ಲಿ ಧ್ವನಿ, ನಾದ, ಶ್ರುತಿ, ಸ್ವರ, ಗ್ರಾಮ, ಮೂರ್ಛನ, ರಾಗ, ಥಾಟ, ನಷ್ಟೋದಿಷ್ಟ, ಖಂಡಮೇರು ಇತ್ಯಾದಿ ಸಂಗತಿಗಳನ್ನು ಕೊಟ್ಟಿದ್ದಾನೆ. ಹೀಗೆ ಕಾಲಕಾಲಕ್ಕೆ ಬರೆದ ಗ್ರಂಥಗಳು ಸಂಗೀತದ ವಿಕಾಸದ ಬಗ್ಗೆ ಹೇಳುತ್ತವೆ. ಸಮಾಜದಲ್ಲಿ ಸಂಗೀತವು ಎತ್ತರ ಮಟ್ಟಕ್ಕೆ ಏರಿತ ಹೊರತು ಕುಗ್ಗಲಿಲ್ಲ. ಬಳಿಕ ಕ್ರಿಸ್ತಶಕ 1300ರಿಂದ 1800ರವರೆಗಿನ ಅವಧಿಯು ಸಂಗೀತದ ವಿಕಾಸ ಕಾಲವೆಂದು ಗಣನೆ ಮಾಡಲಾಗಿದೆ. ದಿಲ್ಲಿಯ ಗುಲಾಮ ವಂಶದ ಬಾದಶಾಹ ಕೈಕೋಬಾದ ಅವನ ನಂತರ ಜಲಾಲುದ್ದೀನ್ ಖಿಲ್ಜಿ ರಾಜನು ಸಿಂಹಾಸನವನ್ನು ಏರಿದನು. ಅಂದಿನಿಂದಲೇ ಖಿಲ್ಜಿ ಕಾಲ ಪ್ರಾರಂಭವಾಯಿತು. ಜಲಾಲುದ್ದೀನ್ ಖಿಲ್ಜಿಯ ನಂತರ ಅವನ ತಮ್ಮನ ಮಗನಾದ ಅಲ್ಲಾವುದ್ದೀನ್ ಖಿಲ್ಜಿ ಸಿಂಹಾಸನವನ್ನು ಏರಿದನು. ಅಲ್ಲಾವುದ್ದೀನ್ನ ಆಳ್ವಿಕೆಯ ಕಾಲದಲ್ಲಿ ಅವನು ದಕ್ಷಿಣ ಭಾರತದ ದೇವಗಿರಿ ಎಂಬ ರಾಜ್ಯದ ಮೇಲೆ ದಾಳಿ ಮಾಡಿ ದೇವಗಿರಿ ಯಾದವ ವಂಶವನ್ನು ನಾಶ ಮಾಡಿದನು. ಇದೇ ಕಾಲದಲ್ಲಿ ಮುಸ್ಲಿಮರಿಂದ ಫಾರಸಿ ರಾಗಗಳ ಆಗಮನ ಪ್ರಾರಂಭವಾಯಿತು. ಅಲ್ಲಾವುದ್ದೀನ ಖಿಲ್ಜಿ ಸ್ವತಃ ಸಾಹಿತ್ಯ ಹಾಗೂ ಸಂಗೀತ ಪ್ರೇಮಿ ಆಗಿದ್ದನು. ಆದುದರಿಂದ ಸಂಗೀತ ಪ್ರಚಾರ ಆಯಿತು. ಅವನ ದರಬಾರಿನಲ್ಲಿ ಅಮೀರ ಖುಸ್ರೋ ಎಂಬುವನು ರಾಜಮಂತ್ರಿ ಆಗಿದ್ದನು. ಈತನು ಫಾರ್ಸಿ ಕವಿ ಹಾಗೂ ಸಂಗೀತಜ್ಞನೂ ಆಗಿದ್ದನು. ಇವನಿಂದ ಭಾರತೀಯ ಸಂಗೀತದ ಚರಿತ್ರೆಯಲ್ಲಿ ಅಪೂರ್ವ ಪರಿವರ್ತನೆ ಆದದ್ದು ಕಂಡುಬರುತ್ತದೆ.
ಅಮೀರ ಖುಸ್ರೋ ಅನೇಕ ರಾಗಗಳನ್ನು, ವಾದ್ಯಗಳನ್ನು ಹಾಗೂ ತಾಳಗಳನ್ನು ರಚಿಸಿದನು. ಈತನು ಭಾರತೀಯ ಸಂಗೀತದಲ್ಲಿ ತನ್ನ ದೇಶದ ರಾಗಗಳನ್ನು ಸೇರಿಸಿ ಒಂದು ಬಗೆಯ ನವೀನತೆಯನ್ನು ಉಂಟು ಮಾಡಿದ ಪ್ರಥಮ ತುರ್ಕ ಅನ್ನಿಸಿಕೊಂಡನು. ಇವನ ಪರಿಶೋಧಿತವಾದ ಗೀತಗಳ ಪ್ರಕಾರ ತಾಳ ಹಾಗೂ ವಾದ್ಯಗಳು ಇಂತಿವೆ. ಗೀತಗಳ ಪ್ರಕಾರ ಗಜಲ್, ಖವಾಲಿ, ತರಾನ, ಖಂಸ ಹಾಗೂ ಖಿಯಾಲ್. ರಾಗಗಳು ಝೀಲಫ್, ಸಾಜ್ಗಿರಿ, ಸರ್ಪರದ, ಯಮನ, ಪೂರ್ಯ, ಬರಾರಿ ತೋಡಿ, ಪೂರ್ವಿ ಇತ್ಯಾದಿ. ತಾಳಗಳು ಜುಮ್ರಾ, ಆಡಾ ಚೌತಾಲ, ಸೂಲಫಾಕ್, ಪೆಸ್ಟೋ, ಫೆರೋಪಸ್ಟ್, ಸವಾರಿ ಹಾಗೂ ವಾದ್ಯಗಳು ಸಿತಾರ ಹಾಗೂ ತಬಲ. ಕೆಲವು ವಿದ್ವಾಂಸರ ಅಭಿಪ್ರಾಯದಂತೆ ಅಮೀರ ಖುಸ್ರೋ ಪಖವಾಜ ಎಂಬ ಅವನದ್ದ ವಾದ್ಯವನ್ನು ಎರಡು ತುಂಡು ಮಾಡಿ ತಬಲಾ ವಾದ್ಯವನ್ನು ನಿರ್ಮಿಸಿದ್ದಾನೆ ಅನ್ನುತ್ತಾರೆ. ತಬಲಾ ಉತ್ಪತ್ತಿಯ ಬಗ್ಗೆ ಒಂದು ದಂತಕಥೆಯೇ ಇದೆ. ಅಮೀರ ಖುಸ್ರೋ ಪಖವಾಜ ಕಲಿಯಲು ಪ್ರಯತ್ನಿಸಿದಾಗ ಪಖವಾಜ ಮೇಲೆ ನುಡಿಸುವಂತಹ ವಿಶಿಷ್ಟ ಹಾಗೂ ವೈಚಿತ್ರ್ಯಪೂರ್ಣವಾದ ಶಬ್ದಗಳನ್ನು ನುಡಿಸಲು ಅವನಿಂದ ಸಾಧ್ಯವಾಗಲಿಲ್ಲ. ಆದ್ದರಿಂದ ಪಖವಾಜ ವಾದ್ಯದ ಮೇಲೆ ಸಿಟ್ಟಿಗೆ ಎದ್ದು ತನ್ನ ಖಡ್ಗದಿಂದ ಅದನ್ನು ಎರಡು ತುಂಡು ಮಾಡಿದನು. ತುಂಡಾದ ಎರಡು ಭಾಗಗಳನ್ನು ನುಡಿಸಿದಾಗ ಅದರಿಂದ ಧ್ವನಿ ಹೊರಟಿತು. ಮುಂದೆ ಅವೇ ತಬಲಾ ರೂಪವಾಗಿ ಹುಟ್ಟಿದವು ಅನ್ನುತ್ತಾರೆ. ಹೀಗೆಯೇ ಅಮೀರ ಖುಸ್ರೋ ಭಾರತೀಯ ಸಂಗೀತಕ್ಕೆ ತನ್ನ ಅಮೂಲ್ಯ ಕೊಡುಗೆಯನ್ನು ನೀಡಿದ್ದಾನೆ. ಗೋಪಾಲ ನಾಯಕನು ಕೂಡ ಒಬ್ಬ ಸಂಗೀತಗಾರ. ಈತನು ಕೂಡ ಕೆಲವು ರಾಗಗಳನ್ನು ಕಂಡುಹಿಡಿದಿದ್ದಾನೆ. ಅವು ಪೀಲು, ಬಡಹಂಸ್, ಸಾರಂಗ ಮುಂತಾದವುಗಳು. ಇವನು ಸಂಸ್ಕೃತ, ತೆಲುಗು ಹಾಗೂ ತಮಿಳು ಭಾಷೆಯಲ್ಲಿ ಅನೇಕ ಪ್ರಬಂಧಗಳನ್ನು ಬರೆದಿದ್ದಾನೆ. ಇವನು ಅಮೀರ ಖುಸ್ರೋ ಕಾಲದಲ್ಲಿ ಇದ್ದವನು. 15ನೇ ಶತಮಾನದಲ್ಲಿ ಲೋಚನ ಕವಿಯು ರಾಗತರಂಗಿಣಿ ಎಂಬ ಪ್ರಸಿದ್ಧ ಗ್ರಂಥವನ್ನು ಬರೆದಿದ್ದಾನೆ. ಇದರಲ್ಲಿ ಪ್ರಾಚೀನ ರಾಗ ರಾಗಿಣಿ ಪದ್ಧತಿಯನ್ನು ಬಿಟ್ಟು ಮೇಳ, ಜನಕ, ಜನ್ಯ ರಾಗಗಳ ಥಾಟ್ ಪದ್ಧತಿಯನ್ನು ಪ್ರಸ್ತಾಪಿಸಲಾಗಿದೆ. ಇದೇ ಶತಮಾನದಲ್ಲಿ ವಿಜಯನಗರದ ದರಬಾರಿನಲ್ಲಿ ಇದ್ದ ಪ್ರಸಿದ್ಧ ಸಂಗೀತಜ್ಞ ಪಂಡಿತ ಕಲ್ಲಿನಾಥನು ಶಾರಂಗದೇವನು ಬರೆದ ಸಂಗೀತ ರತ್ನಾಕರದ ಟೀಕಾ ಭಾಗವನ್ನು ವಿಸ್ತೃತವಾಗಿ ಬರೆದಿದ್ದಾನೆ. ಇದೇ ಕಾಲದಲ್ಲಿ ಜಾನ್ಪುರದ ಬದಾಶಾಹ ಸುಲ್ತಾನ ಹುಸೇನ್ ಫಖ್ರಿ ಸಂಗೀತ ಪ್ರೇಮಿ ಆಗಿದ್ದ. ಸ್ವತಃ ಖ್ಯಾಲ್ ಸಂಶೋಧನೆಯನ್ನು ಮಾಡಿ ರಚಿಸಿದ್ದಾನೆ. ಉದಾಹರಣೆಗೆ ಜಾನ್ಪುರಿ, ತೋಡಿ, ಸಿಂಧು ಭೈರವಿ, ರಸೂಲಿ ತೋಡಿ, ಸಿಂಧೂರಿ ಇತ್ಯಾದಿ. ಇದೇ ಮಧ್ಯಕಾಲದಲ್ಲಿ ಉತ್ತರ ಭಾರತದಲ್ಲಿ ಭಕ್ತಿ ಆಂದೋಲನ ಪ್ರಾರಂಭವಾಯಿತು. ಭಕ್ತಿ, ಭಜನೆ, ಕೀರ್ತನೆ ರೂಪದಲ್ಲಿ ಸಂಗೀತದ ಉಪಯೋಗ ಅಧಿಕವಾಯಿತು. ಬಂಗಾಳದಲ್ಲಿ ಚೈತನ್ಯ ದೇವನು ಕೀರ್ತನವನ್ನು ಪ್ರಚಾರದಲ್ಲಿ ತಂದನು. ಅಲ್ಲದೆ ಅದು ಪ್ರಸಿದ್ಧಿ ಪಡೆಯಿತು. ಹೀಗಾಗಿ ಸಂಗೀತಕ್ಕೆ ಹೆಚ್ಚು ಪುಷ್ಟಿ ದೊರೆಯಿತು. ಮೊಘಲರ ಕಾಲದಲ್ಲಿ ಸಂಗೀತ. ಕ್ರಿಸ್ತಶಕ 1526ರಲ್ಲಿ ಜಹೀರುದ್ದೀನ್ ಮಹಮ್ಮದ್ ಬಾಬರನು ಪಾನಿಪತ್ ಯುದ್ಧದಲ್ಲಿ ಇಬ್ರಾಹಿಂ ಲೋಧಿಯನ್ನು ಸೋಲಿಸಿ ದಿಲ್ಲಿಯ ರಾಜ್ಯ ಕೈವಶ ಮಾಡಿಕೊಂಡನು. ಈತನು ಬಹಳ ಶೂರನು ಹಾಗೂ ಸಂಗೀತ ಪ್ರೇಮಿಯೂ ಆಗಿದ್ದನು. ಇವನು ತನ್ನ ದರ್ಬಾರಿನಲ್ಲಿ ಅನೇಕ ಸಂಗೀತಜ್ಞರಿಗೆ ಆಶ್ರಯ ನೀಡಿದ್ದನೆಂದು ಉಲ್ಲೇಖಗಳು ದೊರೆಯುತ್ತವೆ. ಇವನ ಕಾಲದಲ್ಲಿ ಖ್ಯಾಲ್, ಗಜಲ್ ಹಾಗೂ ಕವ್ವಾಲಿ ಗಾಯನದ ಪ್ರಕಾರಗಳು ಪ್ರಚಾರದಲ್ಲಿ ಇದ್ದವು. ಯುದ್ಧದಲ್ಲಿ ಸೈನಿಕರು ದಣಿದಾಗ, ಬೇಸತ್ತಾಗ ಸಂಗೀತವನ್ನು ಮನೋರಂಜನೆಗಾಗಿ ಉಪಯೋಗಿಸುತ್ತಾ ಇದ್ದರು.
ಬಾಬರನ ಮರಣದ ನಂತರ ಅವನ ಮಗ ಹುಮಾಯೂನ ಪಟ್ಟವನ್ನು ಏರಿದನು. ಇವನು ತಂದೆಯಂತೆ ಸಂಗೀತ ಪ್ರಿಯ. ಇವನ ಕಾಲದಲ್ಲಿ ಉತ್ತರ ಭಾರತದಲ್ಲಿ ಭಕ್ತಿ ಆಂದೋಲನ ಪ್ರಾರಂಭವಾಯಿತು. ಭಜನೆ ಮುಂತಾದ ಗಾಯನ ಪ್ರಕಾರಗಳು ನಿರ್ಮಾಣವಾದವು. ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಸಂಗೀತದ ಬೆಳವಣಿಗೆಗೆ ಭರದಿಂದ ಸಾಗಿತು. ದಕ್ಷಿಣ ಭಾರತದ ವಿದ್ವಾಂಸರುಗಳಾದ ರಾಮಾಮಾತ್ಯರು ಸ್ವರಮೇಳ ಕಲಾನಿಧಿ ಎಂಬ ಗ್ರಂಥವನ್ನು 16ನೇ ಶತಮಾನದಲ್ಲಿ ರಚಿಸಿದರು. ಈ ಗ್ರಂಥವನ್ನು 5 ಭಾಗಗಳಲ್ಲಿ ವಿಂಗಡಿಸಿದ್ದಾರೆ. ಪೀಠಿಕಾ ಭಾಗ, ಸ್ವರ ಅಧ್ಯಾಯ, ವೀಣಾ ಅಧ್ಯಾಯ, ರಾಗ ಅಧ್ಯಾಯ ಹಾಗೂ ಮೇಳ ಅಧ್ಯಾಯ. ಶಾರಂಗದೇವನು 13ನೇ ಶತಮಾನದಲ್ಲಿ ತನ್ನ ಮನಸ್ಸಿನಲ್ಲಿ ಇರುವ ಸಂಗೀತದ ಬಗ್ಗೆ ಎಲ್ಲ ವಿಚಾರಗಳನ್ನು ಸಂಗೀತ ರತ್ನಾಕರ ಗ್ರಂಥದಲ್ಲಿ ವಿವರಿಸಿದ್ದಾನೆ. ಅಂದರೆ ಶಾರಂಗದೇವನು 13ನೇ ಶತಮಾನದಲ್ಲಿ, ರಮಾಮಾತ್ಯನು 16ನೇ ಶತಮಾನದಲ್ಲಿ ಇದ್ದು ಇವರಿಬ್ಬರ ಅಂತರ 300 ವರ್ಷಗಳು. ಅಂದ ಮೇಲೆ ವಿಚಾರಗಳು ವಿಭಿನ್ನವಾಗುವುದು ಸಹಜದ ಮಾತು. ಅಂತೆಯೇ ರಾಮಾಮಾತ್ಯನು ಶಾರಂಗದೇವನ ಗ್ರಂಥವನ್ನು ತನ್ನ ಸ್ವರಮೇಳ ಕಲಾನಿಧಿಯಲ್ಲಿ ಟೀಕಿಸಿದ್ದಾನೆ. ಕೆಲವು ತಪ್ಪುಗಳು ಅಂತ ಹೇಳಿದ್ದಾನೆ. ಸಂಗೀತದ ಬಗ್ಗೆ ಇರುವ ತನ್ನ ವಿಚಾರವನ್ನು ವಿವರಿಸಿದ್ದಾನೆ. ಆದರೆ ರಾಮಾಮಾತ್ಯರ ಸ್ವರಮೇಳ ಕಲಾನಿಧಿ ಗ್ರಂಥವನ್ನು ನಾವು ಆಳವಾಗಿ ಅಭ್ಯಾಸ ಮಾಡಿದಾಗ ಶಾರಂಗದೇವನು ಸಂಗೀತ ರತ್ನಾಕರ ಗ್ರಂಥದಲ್ಲಿ ಬರೆದ ಶ್ಲೋಕಗಳನ್ನೇ ರಾಮಾಮಾತ್ಯರ ಗ್ರಂಥದಲ್ಲಿಯೂ ಕಾಣುತ್ತೇವೆ. ಅಲ್ಲಲ್ಲಿ ನಡು ನಡುವೆ ತನ್ನ ಶ್ಲೋಕಗಳನ್ನು ಬರೆದಿದ್ದಾನೆ. ರಮಾಮಾತ್ಯರ ಕೆಲವೊಂದು ಶ್ಲೋಕಗಳನ್ನು ಬಿಟ್ಟರೆ ಉಳಿದ ಶ್ಲೋಕಗಳು ಶಾರಂಗದೇವನದೇ. ರಮಾಮಾತ್ಯರು ಶಾರಂಗದೇವನ ಗ್ರಂಥವನ್ನು ನಕಲು ಮಾಡಿದ್ದೇನೆ ಎಂದು ಮಾತ್ರ ಎಲ್ಲಿಯೂ ಹೇಳಿಲ್ಲ. ಅಂತೂ ರಮಾಮಾತ್ಯರ ಸ್ವರಮೇಳ ಕಲಾನಿಧಿ ಗ್ರಂಥವು ಸಂಗೀತದಲ್ಲಿ ಮಹತ್ವದ ಸ್ಥಾನವನ್ನು ಹೊಂದಿದೆ. ಹುಮಾಯೂನನ ಮರಣದ ನಂತರ ಅವನ ಮಗ ಮಹಮ್ಮದ್ ಜಲಾಲುದ್ದೀನ್ ಅಕ್ಬರ್ ಪಟ್ಟವನ್ನು ಏರಿದನು. ಇವನು ಶೂರ ರಾಜನಾಗಿದ್ದನು, ಸಂಗೀತ ಪ್ರಿಯನೂ ಆಗಿದ್ದನು. ಇವನ ಕಾಲಕ್ಕೆ ಹಿಂದೂಸ್ತಾನಿ ಸಂಗೀತದ ಸುವರ್ಣ ಕಾಲ ಅಂತ ಕರೆಯುತ್ತಾ ಇದ್ದರು. ಇವನ ದರ್ಬಾರಿನಲ್ಲಿ ಅನೇಕ ಸಂಗೀತಗಾರರು, ಕವಿಗಳು, ಪಂಡಿತರು, ವಿದ್ವಾಂಸರು ಇದ್ದರು. ಇವರಿಗೆ ಗೌರವ ಹಾಗೂ ಪ್ರೋತ್ಸಾಹವನ್ನು ಕೊಡುತ್ತಾ ಇದ್ದನು. ಇವರಿಗೆ ನವರತ್ನ ಎಂಬ ಹೆಸರು ಉಂಟು. ಮನೆ ಮನೆಯಲ್ಲಿ ಸಂಗೀತವು ಬೆಳೆಯಿತು. ಅಕ್ಬರನ ಕಾಲದಲ್ಲಿ ಪ್ರಸಿದ್ಧ ಸಂಗೀತಗಾರರು ಸ್ವಾಮಿ ಹರಿದಾಸ, ತಾನಸೇನ, ಬೈಜು, ರಾಮದಾಸ, ತಾನರಂಗ ಖಾನ, ದಿವಾಕರ ಪಂಡಿತ, ಗೋಪಾಲ ಲಾಲ, ಮದನರಾಯ, ಸೌರಸೇನ ಮುಂತಾದವರು ಇದ್ದರು. ಸ್ವಾಮಿ ಹರಿದಾಸರು ಹಿಂದೂಸ್ತಾನಿ ಸಂಗೀತದಲ್ಲಿ ಧ್ರುಪದ್ ಹಾಗೂ ಭಜನ ಪ್ರಸಿದ್ಧಿಗೊಳಿಸಿದರು. ಇವರ ಶಿಷ್ಯ ತಾನಸೇನ ಸಂಗೀತವನ್ನು ಜಗತ್ತು ಪ್ರಸಿದ್ಧಿಗೊಳಿಸಿದನು. ತಾನಸೇನ ಅನೇಕ ಧ್ರುಪದ ರಚನೆಗಳನ್ನು ಹಾಗೂ ಹೊಸ ಹೊಸ ರಾಗಗಳ ಸೃಷ್ಟಿಯನ್ನು ಮಾಡಿದ್ದಾನೆ. ತಾನಸೇನ ಸೃಷ್ಟಿಸಿದ ಹೊಸ ರಾಗಗಳು ಮಿಯಾ ಕಿ ತೋಡಿ, ಮಿಯಾ ಮಲ್ಹಾರ, ಮಿಯಾ ಕಿ ಸಾರಂಗ, ಸಾಜ್ಗಿರಿ, ದರ್ಬಾರಿ ಕನ್ನಡ ಮುಂತಾದವುಗಳು.
ಇದೇ ಕಾಲದಲ್ಲಿ ಸೂರ್ದಾಸ್, ಮೀರಾಬಾಯಿ, ಸಂತ ಕಬೀರ, ತುಳಸಿದಾಸ ಈ ಕವಿಗಳು ಭಕ್ತರು ಇರುವುದರಿಂದ ಭಕ್ತಿ ಪದಗಳು, ಭಜನೆಗಳು ಬಹಳ ಜನಪ್ರಿಯತೆ ಪಡೆದವು. ಅಂದರೆ ಒಂದು ಕಡೆ ಧ್ರುಪದ ಗಾಯನ ಪ್ರಸಿದ್ಧಿ ಆದರೆ ಇನ್ನೊಂದು ಕಡೆ ಭಕ್ತಿ ಭಜನೆಯ ಸಹ ಪ್ರಸಿದ್ಧಿ ಪಡೆಯಿತು. ಭಕ್ತಿ ಪಾರಾಯಣಿ ಮೀರಾಬಾಯಿಯ ಜೋಧಪುರದ ಮೇಡತು ಎಂಬ ಊರಲ್ಲಿ ಜನ್ಮ ತಾಳಿದಳು. ಬಾಲ್ಯದಿಂದಲೇ ಇವಳು ಕೃಷ್ಣನ ಭಕ್ತಳು. ಮೀರಾಬಾಯಿ ಶ್ರೀಕೃಷ್ಣನ ಬಗ್ಗೆ ತನ್ನ ಮನಸ್ಸಿನಲ್ಲಿ ಇರುವ ಎಲ್ಲ ಭಾವನೆಗಳನ್ನು ಸರಳ ಭಾಷೆಯಲ್ಲಿ ಕಾವ್ಯದಲ್ಲಿ ಮೈಮರೆಯುತ್ತಾ ಭಜನೆ ಸಂಗೀತದ ಮುಖಾಂತರ ಭಕ್ತಿಯನ್ನು ಅರ್ಪಿಸುತ್ತಾ ಇದ್ದಳು. ಇವಳು ಗುಡಿಗುಂಡಾರಗಳಲ್ಲಿ ಶ್ರೀಕೃಷ್ಣನ ಬಗ್ಗೆ ಭಜನೆ ಮಾಡುತ್ತಾ ಹಾಡುತ್ತಾ ಕುಣಿಯುತ್ತಾ ಇದ್ದಳು. ಈ ಭಕ್ತಿ ಸಂಗೀತವು ಜನರ ಭಕ್ತರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವು. ಅವಳು ಬರೆದ ಭಕ್ತಿಗೀತೆಗಳನ್ನು ಈಗಲೂ ಕಲಾಕಾರರು, ಭಕ್ತರು ಆನಂದದಿಂದ ಹಾಡುತ್ತಾರೆ. ಅದೇ ಪ್ರಕಾರ ಸಂತ ಕಬೀರದಾಸ, ತುಳಸಿದಾಸ ಕವಿಗಳು ಸಹ ಅನೇಕ ದೋಹೆಗಳನ್ನು ಬರೆದಿದ್ದಾರೆ. ಇವರು ಕವನಗಳಲ್ಲಿ ದೇವರು, ದಯೆ, ನೀತಿ, ಧರ್ಮಗಳ ಸ್ತುತಿ ಇದೆ. ಅವುಗಳನ್ನು ಭಕ್ತಿರಸದಲ್ಲಿ ಹಣೆಯಲಾಗಿದೆ. ಸೂರದಾಸನು ಸಹ ಭಕ್ತಿ ಪದಗಳನ್ನು ರಚಿಸುವುದಲ್ಲದೆ ಸ್ವತಃ ಸಂಗೀತಜ್ಞನೂ ಹೌದು. ಇವನ ಕವನಗಳಲ್ಲಿ ಕನಿಷ್ಠ 40 ರಾಗಗಳನ್ನು ಕಾಣುತ್ತೇವೆ. ಇದರಲ್ಲಿ ಲಲಿತ್, ಪಂಚಮ, ಖಟ, ಮಾಲ್ಕೌನ್ಸ್, ಹಿಂದೋಲ, ಮೇಘ, ಮಾಳವ, ಸಾರಂಗ, ನಟ, ಸಾಮಿನಿ, ಭೋಪಾಲಿ, ಯಮನ್, ಕಾನಡ, ಆಡಾನ, ಭೈರವಿ, ಬಿಲಾವಲ, ದೇವಗಿರಿ, ದೇಶಕ, ಗೌರಿ, ಶ್ರೀ, ಪೂರ್ವಿ, ತೋಡಿ, ಆಸಾವಾರಿ, ರಾಮಕಲಿ, ಗುಣಕಲಿ, ಸುಹಾಗ, ಭೈರವ ಇತ್ಯಾದಿ. ಈ ಎಲ್ಲ ರಾಗಗಳನ್ನು ಸೂರದಾಸರು ಹಾಡುತ್ತಾ ಇದ್ದರು ಅಂತ ತಿಳಿದು ಬರುತ್ತದೆ. ಅಕ್ಬರ್ನ ಮರಣದ ನಂತರ ಅವನ ಮಗನಾದ ಸಲೀಮ ಜಹಾಂಗೀರ ಪಟ್ಟವನ್ನು ಏರಿದನು. ತಂದೆಯಂತೆ ಇವನು ಸಹ ಸಂಗೀತ ಸಾಹಿತ್ಯ ಪ್ರೇಮಿ. ಈತನು ಸ್ವತಃ ಸಿತಾರ ವಾದ್ಯವನ್ನು ನುಡಿಸುತ್ತಾ ಇದ್ದನು. ಇವನ ಪತ್ನಿ ನೂರ್ ಜಹಾನ್ ಸ್ವತಃ ಕವಿಯತ್ರಿ ಹಾಗೂ ಸಂಗೀತಜ್ಞಳು ಆಗಿದ್ದಳು. ಈತನ ದರಬಾರಿನಲ್ಲಿ ಬಿಲಾನಿ ಖಾನ್, ಪರ್ವೇಜ್ ದಾದ್, ಛತ್ತರ್ ಖಾನ್, ಕುರಂದಾದೆ, ಹಾಮುಜಾನ್ ಮುಂತಾದ ಕಲಾವಿದರು ಇದ್ದರು. ಈತನ ಕಾಲದಲ್ಲಿ ಗಜಲ್, ಶಾಸ್ತ್ರೀಯ ಸಂಗೀತ, ಸಿತಾರ ವಾದನ ಹಾಗೂ ನೃತ್ಯ ಕಾರ್ಯಕ್ರಮಗಳು ನಡೆಯುತ್ತಾ ಇದ್ದವು. ಈತನ ಕಾಲದಲ್ಲಿ ಪಂಡಿತ ಸೋಮನಾಥನು ರಾಗ ವಿಬೋಧ ಎಂಬ ಗ್ರಂಥವನ್ನು ರಚಿಸಿದರೆ, ಪಂಡಿತ ದಾಮೋದರನು ಸಂಗೀತ ದರ್ಪಣ ಗ್ರಂಥವನ್ನು ರಚಿಸಿದನು. ಜಹಾಂಗೀರನ ಮರಣದ ನಂತರ ಅವನ ಮಗ ಶಹಜಾನನು ಪಟ್ಟವನ್ನು ಏರಿದನು. ತಂದೆಯಂತೆ ಈತನು ಸಂಗೀತ ಪ್ರೇಮಿ ಆಗಿದ್ದನು. ಸಂಗೀತ ಬೆಳವಣಿಗೆ ಸಾಕಷ್ಟು ಇತ್ತು. ಧ್ರುಪದ್ ಗಾಯನ ಬಹಳ ಪ್ರಚಾರದಲ್ಲಿ ಇತ್ತು. ಈತನ ದರ್ಬಾರಿನಲ್ಲಿ ದಿರುಖಾನ, ಲಾಲ್ ಖಾನ್, ಜಗನ್ನಾಥ, ರಾಮದಾಸ ಮುಂತಾದ ಸಂಗೀತಗಾರರು ಇದ್ದರು. ಈತನು ಉರ್ದು ಶಾಹಿರಿಯನ್ನು ಬಹಳ ಮೆಚ್ಚಿಕೊಳ್ಳುತ್ತಾ ಇದ್ದನು. ಉರ್ದು ಶಾಹಿರಿಯ ಜೊತೆಗೆ ಧ್ರುಪದ್ ಹಾಗೂ ಭಜನೆಗಳು ಅತ್ಯಂತ ಪ್ರಿಯವಾಗಿದ್ದವು. ಜನರಲ್ಲಿ ಸಾಕಷ್ಟು ಅಭಿರುಚಿ ಇತ್ತು. ನೃತ್ಯದಲ್ಲಿ ಕಥಕ್ ನೃತ್ಯವು ಪ್ರಚಾರದಲ್ಲಿ ಬಂದಿತು. ಅನೇಕ ನೃತ್ಯ ಶಾಲೆಗಳು ಪ್ರಾರಂಭವಾದವು. ಸ್ತ್ರೀಯರು ನೃತ್ಯದಿಂದಲೇ ತಮ್ಮ ಜೀವನವನ್ನು ನಡೆಸುತ್ತಾ ಇದ್ದರು.
ಬಳಿಕ ಆಡಳಿತ ನಡೆಸಿದ ಔರಂಗಜೇಬ್ ಆಲಂಗೀರ್ ಈತನು ಸಂಗೀತದ ಪರಮ ಶತ್ರುವಾಗಿದ್ದ. ಕಲಾಕಾರರಿಗೆ ಪ್ರೋತ್ಸಾಹ ಹಾಗೂ ಗೌರವ ಕೊಡುತ್ತಾ ಇತ್ತಿಲ್ಲ. ತನ್ನ ದರ್ಬಾರಿನಲ್ಲಿದ್ದ ಸಂಗೀತಗಾರರನ್ನು ಮನೆಗೆ ಹೋಗಲು ಹೇಳುತ್ತಾ ಇದ್ದನು. ಸಂಗೀತಗಾರರು ಔರಂಗಜೇಬನನ್ನು ಸೈತಾನನೆಂದು ಬೈಯುತ್ತಾ ಇದ್ದರು. ಎಲ್ಲ ವಾದ್ಯಗಳನ್ನು ಆಳವಾಗಿ ನೆಲದಲ್ಲಿ ಹುಗಿಯಿರಿ ಎಂದು ಆಜ್ಞೆ ಮಾಡುವಷ್ಟು ತಿರಸ್ಕಾರವಿತ್ತು ಅವನಿಗೆ. ಸಂಗೀತಕ್ಕೆ ರಾಜಾಶ್ರಯ ನೀಡದಿದ್ದರೂ ಸಂಗೀತಜ್ಞರ ಸಾಧನೆಯನ್ನು ಈತನಿಂದ ತಡೆಯಲು ಆಗಲಿಲ್ಲ. ಇದೇ ಕಾಲದಲ್ಲಿ ದಕ್ಷಿಣ ಭಾರತದಲ್ಲಿ ಪ್ರಸಿದ್ಧ ವಿದ್ವಾಂಸನಾದ ಅಹೋಬಳ್ ಎಂಬಾತನು ಸಂಗೀತ ಪಾರಿಜಾತ ಈ ಗ್ರಂಥವನ್ನು ಬರೆದನು. ಈ ಗ್ರಂಥದಲ್ಲಿ ವೀಣೆಯ ತಂತಿಯ ಉದ್ದ ಅಳತೆಯ ಮೇಲೆ ಶುದ್ಧ ಹಾಗೂ ವಿಕೃತ ಸ್ವರಗಳ ಸ್ಥಾಪನೆಯನ್ನು ಮಾಡಿದ್ದಾನೆ. ಈತನು ಸ್ಥಾಪಿಸಿದ ಶುದ್ಧ ಸಪ್ತಕವು ಹಿಂದೂಸ್ತಾನಿ ಸಂಗೀತ ಪದ್ಧತಿಯ ಕಾಪಿ ದಾಟಿಗೆ ಹಾಗೂ ಕರ್ನಾಟಕ ಸಂಗೀತದ ಕರಹರ ಪ್ರಿಯ ಎಂಬ ರಾಗಕ್ಕೆ ಹೋಲುತ್ತದೆ. ರಾಗಗಳನ್ನು ಹಾಡುವ ಸಮಯವನ್ನು ನಿರ್ಧರಿಸಿದ್ದಾರೆ. ಇದೇ ಪ್ರಕಾರ ವೆಂಕಟಮುಖಿ ಅವರು ಚತುರ್ದಂಡಿ ಪ್ರಕಾಶಿತ ಈ ಗ್ರಂಥವನ್ನು ಬರೆದರು. ಇದರಲ್ಲಿ ಗಣಿತಾನುಸಾರ ಸಪ್ತಕದ 12 ಸ್ವರಗಳಿಂದ 72 ತಾಟ, ಒಂದು ತಾಟದಿಂದ 484 ರಾಗಗಳು ಉತ್ಪತ್ತಿ ಆಗುತ್ತವೆ ಎಂದು ಸಿದ್ಧ ಮಾಡಿ ತೋರಿಸಿದ್ದಾರೆ. ಇದೇ ಕಾಲದಲ್ಲಿ ಭಾವಭಟರು ಕೂಡ ಅನುಪವಿಲಾಸ, ಅನುಪಾಂಕುಶ, ಅನುಪವರ, ಸಂಗೀತ ರತ್ನಾಕರ, ನಷ್ಟೋದಿಷ್ಟ, ಸಂಗೀತ ವಿನೋದ ಎಂಬ ಗ್ರಂಥಗಳನ್ನು ರಚಿಸಿದರೆ, ತಮಿಳು ವಿದ್ವಾಂಸರಾದ ಅಕಳಂಕರು ಸಂಗೀತ ಸಾರ ಸಂಗ್ರಹ ಇದನ್ನು ಬರೆದರು. ಇದರಲ್ಲಿ 24 ಶ್ರುತಿಗಳುಳ್ಳ ಬ್ರಹ್ಮವೀಣೆಯನ್ನು ಚರ್ಚಿಸಲಾಗಿದೆ. ನಂತರ ಮಹಮ್ಮದ್ ಶಹ ರಂಗೀಲೆ ಮೊಘಲ ವಂಶದ ಕಡೆಯ ಬಾದಶಾಹ. ಈತನು 18ನೇ ಶತಮಾನದ ಪೂರ್ವಾರ್ಧದಲ್ಲಿ ದಿಲ್ಲಿಯ ಆಡಳಿತ ನಡೆಸಿದನು. ಸ್ವತಃ ಕವಿ ಹಾಗೂ ಸಂಗೀತದ ಪ್ರೇಮಿ ಆಗಿದ್ದನು. ಈತನ ದರ್ಬಾರಿನಲ್ಲಿ ಸಂಗೀತ ವಿದ್ವಾಂಸರಾದ ಸದಾರಂಗ ಹಾಗೂ ಅದಾರಂಗ ಇದ್ದರು. ಇವರು ಪ್ರಸಿದ್ಧ ಖ್ಯಾಲ್ ಗಾಯಕರು ಹಾಗೂ ಸ್ವತಃ ರಚನೆಕಾರರು ಆಗಿದ್ದರು. ಇವರು ಸಾವಿರಾರು ಖ್ಯಾಲ್ಗಳನ್ನು ರಚಿಸಿ ಅನೇಕ ಶಿಷ್ಯರನ್ನು ತಯಾರಿಸಿದರು. ವಾಸ್ತವ್ಯವಾಗಿ ಖ್ಯಾಲ ಗಾಯಕಿಯ ಪ್ರಚಾರದ ಶ್ರೇಯಸ್ಸು ಇವರಿಬ್ಬರಿಗೆ ಸಲ್ಲುತ್ತದೆ. ಇವರ ಖ್ಯಾಲ್ಗಳೇ ಇಂದು ಸಹ ಪ್ರಚಾರದಲ್ಲಿ ಇವೆ. ಇವರ ಗೀತೆಗಳಲ್ಲಿ ಮಹಮ್ಮದ್ ಶಹ ರಂಗೀಲೆ ಹೆಸರು ಅಲ್ಲಲ್ಲಿ ಕಂಡುಬರುತ್ತವೆ. ಇದೇ ಸಮಯದಲ್ಲಿಯೇ ಶೋರಿಮಿಯಾ ಎಂಬುವನು ಟಪ್ಪ ಗಾಯಕಿಯನ್ನು ಪ್ರಚಾರಕ್ಕೆ ತಂದನು. 18ನೇ ಶತಮಾನದ ಉತ್ತರ ಅರ್ಧದಲ್ಲಿ ಮುಸ್ಲಿಂ ಆಡಳಿತ ಕ್ಷೀಣಿಸಲು ಪ್ರಾರಂಭವಾಗಿ ಇಂಗ್ಲಿಷರ ಕೈವಾಡ ಕ್ರಮೇಣ ಹೆಚ್ಚುತ್ತಲೇ ಇತ್ತು. ಈ ಅಸ್ತವ್ಯಸ್ತ ಸ್ಥಿತಿಯಲ್ಲಿ ದೊಡ್ಡ ದೊಡ್ಡ ರಾಜಾಶ್ರಯದಿಂದ ಸಂಗೀತ ಕಲೆ ದೂರವಾಗಿ ಕೆಲವು ಸಣ್ಣ ಸಣ್ಣ ಸಂಸ್ಥಾನಗಳಲ್ಲಿ ಆಶ್ರಯ ಪಡೆದಿತ್ತು. ಮರಾಠ ಕಾಲದಲ್ಲಿ ಸಂಗೀತ. ಮಹಾರಾಷ್ಟ್ರದಲ್ಲಿಯೂ ಸಂಗೀತ ಪ್ರಚಾರದಲ್ಲಿ ಇತ್ತು. ನಾಮದೇವ, ರಾಮದಾಸ, ತುಕಾರಾಮ್, ಬಹಿಣುಬಾಯಿ ಮುಂತಾದ ಸಂತರು ಆಗಿ ಹೋದರು. ಇವರು ತಮ್ಮ ಆಧ್ಯಾತ್ಮಿಕ ತತ್ವಗಳಿಂದ ಪರಿಪೂರ್ಣವಾದ ರಚನೆಗಳನ್ನು ಸಂಗೀತ ರೂಪಗಳಲ್ಲಿ ಪ್ರಚಾರ ಮಾಡುತ್ತಾ ಇದ್ದರು. ಭಕ್ತಿ ಸಂಗೀತ ಸಾಕಷ್ಟು ಪ್ರಚಾರದಲ್ಲಿ ಇತ್ತು. ಇದರ ಜೊತೆಗೆ ಲಾವಣಿ, ಬಾರೋಡೆ, ಪಾವಾಡ ಎಂಬ ಲೋಕಗೀತೆಗಳು ಪ್ರಚಾರದಲ್ಲಿ ಇದ್ದವು. ದುಂದುಬಿ, ಮೃದಂಗ ಹಾಗೂ ವೀಣಾವಾದ್ಯಗಳು ಪ್ರಚಾರದಲ್ಲಿ ಇದ್ದವು. ಸಂಗೀತಗಾರರಿಗೆ ಸ್ಥಾನ, ಮಾನ, ಗೌರವವೂ ಇತ್ತು. ಅದೇ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸಂಗೀತ ಬಹಳ ಪ್ರಚಾರದಲ್ಲಿ ಇತ್ತು.
ಆಧುನಿಕ ಕಾಲ ಅಂದರೆ ಇಂಗ್ಲಿಷರ ಕಾಲ 1701ರಿಂದ 1947. 18ನೇ ಶತಮಾನದ ಉತ್ತರಾರ್ಧದಲ್ಲಿ ಸಂಗೀತ ಸಾಧನೆ ಹಾಗೂ ಅದರ ಬೆಳವಣಿಗೆ ಸಾಧಾರಣ ರೂಪದಿಂದ ನಡೆಯುತ್ತಾ ಇತ್ತು. ಮುಸಲ್ಮಾನ ಶಾಸಕರ ಶಕ್ತಿ ಕ್ಷೀಣಿಸುತ್ತಾ ಇದ್ದು ಭಾರತದ ಮೇಲೆ ಬ್ರಿಟಿಷ್ ಜನರ ಅಧಿಕಾರ ದಿನೇ ದಿನೇ ಹೆಚ್ಚುತ್ತಾ ಇತ್ತು. ಭಾರತೀಯ ಸಂಗೀತವನ್ನು ಇಂಗ್ಲಿಷರು ಒಳ್ಳೆಯ ದೃಷ್ಟಿಯಿಂದ ಕಾಣುತ್ತಾ ಇರಲಿಲ್ಲ. ರಾಜಾಶ್ರಯದಿಂದ ಹೊರಬಂದ ಸ್ವತಂತ್ರ ರೂಪದಿಂದ ಸಣ್ಣ ಪುಟ್ಟ ಸಂಸ್ಥಾನಗಳಲ್ಲಿ ಬೆಳೆಯುತ್ತಾ ಇತ್ತು. ಈ ಕಾಲದಲ್ಲಿ ಹಿಂದೂಸ್ತಾನಿ ಸಂಗೀತದಲ್ಲಿ ಹಿಂದೂ ಹಾಗೂ ಫಾರಸಿಯ ಸುಂದರ ಸಮ್ಮಿಶ್ರಣ ಕಂಡುಬರುತ್ತದೆ. ಬ್ರಿಟಿಷರು ಭಾರತೀಯರನ್ನು, ಕಲಾಕಾರರನ್ನು ಹಾಗೂ ಸಂಗೀತವನ್ನು ಒಳ್ಳೆಯ ದೃಷ್ಟಿಯಿಂದ ಕಾಣುತ್ತಿತ್ತಿಲ್ಲ. ಸಂಗೀತದ ರೂಪವೂ ಸಹ ಅತ್ಯಂತ ಅಶ್ಲೀಲವಾಗಿ ಇತ್ತು. ಸಂಗೀತ ಕೇವಲ ಭೋಗ ವಿಲಾಸದ ಸಾಧನೆ ಅಂತ ಭಾವಿಸಲಾಗುತ್ತಾ ಇತ್ತು. ಪರಿಣಾಮವಾಗಿ ಸುಶಿಕ್ಷಿತ ಸ್ತ್ರೀ ಪುರುಷರು ಹಿಂದೂಸ್ತಾನಿ ಸಂಗೀತಗಾರರು ಚಾರಿತ್ರಹೀನರು ಅಂತ ಭಾವಿಸಲ್ಪಡುತ್ತಾ ಇದ್ದರು. ಇದರಿಂದ ಸಂಗೀತದ ಗೌರವ ಕೆಳಮಟ್ಟಕ್ಕೆ ಇಳಿಯಲು ಪ್ರಾರಂಭವಾಯಿತು. ಹೀಗಿದ್ದರೂ ಸಂಗೀತದ ಭಾಗ್ಯ ಮತ್ತೆ ಚಿಗುರಲು ಸಾಧ್ಯವಾಯಿತು. ಕೆಲವು ಪ್ರಸಿದ್ಧ ಆಂಗ್ಲರು Sir William Jones, Captain Day, Captain Villiard ಈ ಮೊದಲಾದವರು ಭಾರತೀಯ ಸಂಗೀತದ ಅಧ್ಯಯನ ಮಾಡಿ ಕೆಲವು ಪುಸ್ತಕಗಳನ್ನು ಬರೆದರು. ಶಿಕ್ಷಿತರ ಮೇಲೆ ಇದರಿಂದ ಉತ್ತಮ ಪರಿಣಾಮವಾಯಿತು. ಈ ಕಾಲದಲ್ಲಿಯೇ ರಾಯಿಸ್, ಮಹಮ್ಮದ್ ರೈಸ್ ಎಂಬುವರು 18ನೇ ಶತಮಾನ ಅಂದರೆ 1813ರಲ್ಲಿ ಪ್ರಪ್ರಥಮ ಬಿಲಾವಲ್ ಶುದ್ಧ ಥಾಟ್ ಎಂದು ಮಾಡಿ ನಗಮಾಕೆ ಅಸಾಫಿ ಎಂಬ ಪುಸ್ತಕ ಬರೆದರು. 1842ರಲ್ಲಿ ಶ್ರೀ ಕೃಷ್ಣಾನಂದ ವ್ಯಾಸರು ಸಂಗೀತ ರಾಗ ಕಲ್ಪದ್ರುಮ ಎಂಬ ಪುಸ್ತಕವನ್ನು ಬರೆದರು. ಇದರಲ್ಲಿ ಸಾವಿರಾರು ಧ್ರುಪದ್ ಖ್ಯಾಲ್ ಗೀತೆಗಳನ್ನು ಸ್ವರ ಲಿಪಿಯೊಂದಿಗೆ ಕೊಡಲಾಗಿದೆ. 19ನೇ ಶತಮಾನದ ಸುಮಾರಿಗೆ ಉತ್ತರ ಭಾರತದಲ್ಲಿ ರಾಗ ವರ್ಗೀಕರಣದ ಹೊಸ ಪದ್ಧತಿಯನ್ನು ರಚಿಸುವ ಯೋಜನೆ ನಡೆದಿತ್ತು. ಬಂಗಾಳದಲ್ಲಿ ಸೌರೀಂದ್ರ ಮೋಹನ ಟ್ಯಾಗೋರ ಹಾಗೂ ಇತರ ಕೆಲವು ವಿದ್ವಾಂಸರು ರಾಗ ರಾಗಿಣಿ ಪದ್ಧತಿಯನ್ನು ಸಮರ್ಥಿಸಿ ಕೆಲವು ಪುಸ್ತಕಗಳನ್ನು ಬರೆದರು. ಇವುಗಳಲ್ಲಿ ಯೂನಿವರ್ಸಲ್ ಹಿಸ್ಟರಿ ಆಫ್ ಮ್ಯೂಸಿಕ್ ಈ ಕೃತಿ ಉಲ್ಲೇಖನೀಯ. ಈ ಆಧುನಿಕ ಕಾಲದಲ್ಲಿ ಸಂಗೀತವನ್ನು ಪುನರುದ್ಧಾರ ಮಾಡಿ ಪ್ರಚಾರ ಮಾಡಿದ ಶ್ರೇಯಸ್ಸು ಭಾರತದ ಇಬ್ಬರು ಮಹಾನ್ ವ್ಯಕ್ತಿಗಳಿಗೆ ಸಲ್ಲುತ್ತದೆ. ಶ್ರೀ ವಿಷ್ಣು ನಾರಾಯಣ ಭಾತ್ಕಂಡೆ ಹಾಗೂ ಶ್ರೀ ವಿಷ್ಣು ದಿಗಂಬರ ಪಲುಸ್ಕರ್. ಇಬ್ಬರು ದೇಶಾದ್ಯಂತ ಪರ್ಯಟನೆ ಮಾಡಿ ಸಂಗೀತ ಕಲೆಯ ಉದ್ಧಾರ ಮಾಡಿದರು. ಅಲ್ಲಲ್ಲಿ ಸಂಗೀತ ವಿದ್ಯಾಲಯಗಳನ್ನು ಸ್ಥಾಪಿಸಿದರು. ಸಂಗೀತ ಸಮ್ಮೇಳನಗಳಲ್ಲಿ ವಿಚಾರ ವಿನಿಮಯ ನಡೆಯಿತು. ಇದರ ಫಲವಾಗಿ ಜನಸಾಮಾನ್ಯರಲ್ಲಿ ಸಂಗೀತದ ಅಭಿರುಚಿ ಹೆಚ್ಚಿತು. ಶಾಸ್ತ್ರೀಯ ಸಾಧನೆಯೊಂದಿಗೆ ಸಂಗೀತದಲ್ಲಿ ನವೀನ ಪ್ರಯೋಗಗಳು ನಡೆದು ಒಂದು ವೈಶಿಷ್ಟ್ಯವನ್ನು ಉತ್ಪನ್ನ ಮಾಡಿದ ಶ್ರೇಯಸ್ಸು ವಿಶ್ವಕವಿ ರವೀಂದ್ರನಾಥ ಟ್ಯಾಗೋರರವರಿಗೆ ಸಲ್ಲಬೇಕು. ಪ್ರಾಚೀನ ರಾಗ ರಾಗಿಣಿಗಳ ಆಕರ್ಷಕ ಸ್ವರ ಸಮುದಾಯಗಳನ್ನು ಕಲಾತ್ಮಕ ಪ್ರಯೋಗಗಳ ಮೂಲಕ ರವೀಂದ್ರ ಸಂಗೀತದ ರೂಪದಲ್ಲಿ ರಚಿಸಿ ಒಂದು ಹೊಸ ವಸ್ತುವನ್ನು ಸಂಗೀತ ಪ್ರೇಮಿಗಳಿಗೆ ನೀಡಿದರು.
ಶ್ರೀ ವಿಷ್ಣು ನಾರಾಯಣ ಭಾತ್ಕಂಡೆ ಅವರ ಜನನ ಮುಂಬೈ ಪ್ರಾಂತ್ಯದ ಬಾಳಕೇಶ್ವರದಲ್ಲಿ 10/8/1860ರಂದು ಆಯಿತು. 1883ರಲ್ಲಿ BA ಆನಂತರ LLB ಪದವೀಧರರಾಗಿ ಉತ್ತರ ದಕ್ಷಿಣವೆಂದು ಬೇರೆಯಾಗಿದ್ದ ಪದ್ಧತಿಗಳ ನಡುವೆ ಸಮನ್ವಯ ಸಾಧಿಸಿದರು. ತಮ್ಮ ಪರ್ಯಟನದ ಕಾಲದಲ್ಲಿ ದೊಡ್ಡ ದೊಡ್ಡ ಗಾಯಕರ ಗಾಯನವನ್ನು ಕೇಳಿದರು. ಅವುಗಳ ಸ್ವರಲಿಪಿಯನ್ನು ತಯಾರಿಸಿ ಕ್ರಮಿಕ ಪುಸ್ತಕಮಾಲಾ 6 ಭಾಗಗಳಲ್ಲಿ ಪ್ರಕಟಿಸಿದರು. ಅನೇಕ ವಿಧ ವಿಧವಾದ ರಾಗಗಳನ್ನು ಕೇವಲ 10 ತಾಟುಗಳಲ್ಲಿ ಅಳವಡಿಸಿದರು. ಅದು ಜಗತ್ತು ಪ್ರಸಿದ್ಧವಾಯಿತು. ಎಲ್ಲ ಕಲಾಕಾರರು ಸಾಮಾನ್ಯವಾಗಿ ಆ 10 ತಾಟುಗಳನ್ನು ಸ್ವಾಗತಿಸಿದರು.